ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಗಣೇಶ ಚತುರ್ಥಿ ವ್ರತದ ಕಥೆಯನ್ನು ಕೇಳೋಣ. ಪೌರಾಣಿಕ ಕಥೆಗಳ ಪ್ರಕಾರ ಭದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನವೇ ಗಣಪತಿಯು ಜನಿಸಿದರು. ಅದಕ್ಕಾಗಿ ಪ್ರತಿ ವರ್ಷ ಈ ದಿನ ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬವು 10 ದಿನಗಳ ಕಾಲ ನಡೆಯುತ್ತದೆ. ಅನಂತ ಚತುರ್ದಶಿಯಂದು ಗಣಪತಿಯನ್ನು ನದಿ ಅಥವಾ ಮನೆಯಲ್ಲಿ ಟಬ್ನಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಈ ಕಥೆಯ ಮೂಲಕ ಭಗವಾನ್ ಶ್ರೀ ಗಣೇಶನು ತನ್ನ ಭಕ್ತನನ್ನು ಹೇಗೆ ರಕ್ಷಿಸುತ್ತಾನೆ ಮತ್ತು ಅವನಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಾರೆ. ವೀಕ್ಷಕರೇ, ಈ ಕಥೆಯನ್ನು ಪ್ರಾರಂಭಿಸುವ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಗಣೇಶ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಒಂದಾನೊಂದು ಕಾಲದಲ್ಲಿ ರತ್ನಗಿರಿ ಎಂಬ ನಗರದಲ್ಲಿ ಗೋಪಾಲ್ ಎಂಬ ಬಡ ರೈತ ತನ್ನ ಹೆಂಡತಿ ಲಕ್ಷ್ಮಿಯೊಂದಿಗೆ ವಾಸಿಸುತ್ತಿದ್ದ. ಗೋಪಾಲ್ ತುಂಬ ಸರಳ ಮತ್ತು ಕಷ್ಟಪಟ್ಟು ದುಡಿಯುವ ವ್ಯಕ್ತಿಯಾಗಿದ್ದ. ಆದರೆ ಅವನ ಬಡತನ ಅವನ ಜೀವನವನ್ನು ಕಷ್ಟಕರವಾಗಿಸಿತ್ತು. ಹೊಲದಲ್ಲಿ ಕಷ್ಟಪಟ್ಟು ದುಡಿದರೂ ಅವನ ಬೆಳೆಗಳು ಆಗಾಗ ಹಾಳಾಗುತ್ತಿದ್ದವು ಅಥವಾ ಬರಗಾಲದಿಂದ ಸಂಪೂರ್ಣವಾಗಿ ನಾಶವಾಗುತ್ತಿದ್ದವು. ಅವನಿಗೆ ಜೀವನದಲ್ಲಿ ಯಾವುದೇ ವಿಶೇಷ ಸೌಲಭ್ಯಗಳಿರಲಿಲ್ಲ. ಆದರೆ ಗೋಪಾಲ್ನ ಏಕೈಕ ಆಧಾರವೇನೆಂದರೆ ಅವನ ಅಪಾರ ಶ್ರದ್ಧೆ ಮತ್ತು ಭಗವಾನ್ ಗಣೇಶನಲ್ಲಿನ ನಂಬಿಕೆ. ನಗರದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿಯೂ ಗಣೇಶನ ಮಹಿಮೆಯ ಬಗ್ಗೆ ಚರ್ಚೆಯಾಗುತ್ತಿತ್ತು. ಗೋಪಾಲ್ನ ನಗರದಲ್ಲಿ ಒಂದು ಪ್ರಾಚೀನ ಗಣೇಶನ ದೇವಸ್ಥಾನವಿತ್ತು. ಅಲ್ಲಿ ನಗರದ ಜನರು ನಿಯಮಿತವಾಗಿ ಪೂಜೆ ಮಾಡಲು ಬರುತ್ತಿದ್ದರು. ಗೋಪಾಲ್ನ ಭಕ್ತಿ ಎಲ್ಲರಿಗಿಂತ ಭಿನ್ನವಾಗಿತ್ತು. ಅವನ ಭಕ್ತಿ ಎಷ್ಟು ಆಳವಾಗಿತ್ತು ಎಂದರೆ ಅವನು ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಮುಂದೆ ಗಂಟೆಗಟ್ಟಲೆ ಕುಳಿತು ತನ್ನ ಮನಸ್ಸಿನ ಮಾತುಗಳನ್ನು ಹೇಳಿಕೊಳ್ಳುತ್ತಿದ್ದ. ಭಗವಾನ್ ಗಣೇಶನೇ ಅವನ ಮುಂದೆ ಕುಳಿತಂತೆ ಮತ್ತು ಅವನ ಪ್ರತಿಯೊಂದು ಮಾತನ್ನು ಕೇಳುತ್ತಿರುವಂತೆ ಗೋಪಾಲ್ಗೆ ಭಾಸವಾಗುತ್ತಿತ್ತು. ಗೋಪಾಲ್ ಭಗವಾನ್ ಗಣೇಶನನ್ನು ತನ್ನ ಸ್ನೇಹಿತ, ಮಾರ್ಗದರ್ಶಕ ಮತ್ತು ರಕ್ಷಕ ಎಂದು ಭಾವಿಸಿದ್ದ. ಅವನ ಜೀವನದಲ್ಲಿ ಯಾವುದೇ ಕಷ್ಟ ಬಂದಾಗ ಅವನು ಗಣೇಶನ ಬಳಿ ಹೋಗಿ ತನ್ನ ಹೃದಯದ ಸ್ಥಿತಿಯನ್ನು ಹೇಳಿಕೊಳ್ಳುತ್ತಿದ್ದ.
ಗೋಪಾಲ್ನ ಹೆಂಡತಿ ಲಕ್ಷ್ಮಿ ಕೂಡ ಧರ್ಮನಿಷ್ಠ ಮಹಿಳೆಯಾಗಿದ್ದಳು. ಅವಳು ಕೂಡ ಗಣೇಶನನ್ನು ಪೂಜಿಸುತ್ತಿದ್ದಳು. ಆದರೆ ಗೋಪಾಲ್ನಷ್ಟು ಅವಳ ಭಕ್ತಿ ಪ್ರಬಲವಾಗಿರಲಿಲ್ಲ. ಒಂದು ದಿನ ಗೋಪಾಲ್ ಮತ್ತು ಲಕ್ಷ್ಮಿ ತಮ್ಮ ಚಿಕ್ಕ ಗುಡಿಸಲಿನಲ್ಲಿ ಕುಳಿತಿದ್ದಾಗ ಗೋಪಾಲ್ ಲಕ್ಷ್ಮಿಗೆ ಹೇಳುತ್ತಾನೆ, ಲಕ್ಷ್ಮಿ, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಭಗವಾನ್ ಗಣೇಶನು ನಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತಾನೆ ಎಂದು ನನಗೆ ಗೊತ್ತು. ನಾವು ಅವನ ಮೇಲೆ ನಮ್ಮ ನಂಬಿಕೆಯನ್ನು ಇಡಬೇಕು ಎಂದು ಹೇಳುತ್ತಾನೆ. ಅದಕ್ಕೆ ಲಕ್ಷ್ಮಿ ಚಿಂತಿತ ಧ್ವನಿಯಲ್ಲಿ, ಗೋಪಾಲ್, ನೀವು ಭಗವಾನ್ ಗಣೇಶನ ಪರಮಭಕ್ತ ಎಂದು ನನಗೆ ಗೊತ್ತು. ಆದರೆ ನಗರದಲ್ಲಿ ರಾಕ್ಷಸ ಕಾಲಾಸುರನ ಭಯೋತ್ಪಾದನೆಯನ್ನು ಹೇಗೆ ನಿಭಾಯಿಸುವುದು? ಅವನು ಅಮಾಯಕ ಜನರನ್ನು ಕೊಲ್ಲುತ್ತಿದ್ದಾನೆ, ಬೆಳೆಗಳನ್ನು ಸುಡುತ್ತಿದ್ದಾನೆ ಮತ್ತು ರಾಜನು ಸಹ ಅವನ ಮುಂದೆ ಅಸಹಾಯಕನಾಗಿದ್ದಾನೆ. ಒಂದು ವೇಳೆ ಅವನು ನಮ್ಮ ಗುಡಿಸಲಿಗೆ ಬಂದರೆ ಏನು ಮಾಡುವುದು ಎಂದು ಕೇಳಿದಳು. ಆಗ ಗೋಪಾಲ್ ನಗುತ್ತಾ ಹೇಳುತ್ತಾನೆ, ಲಕ್ಷ್ಮಿ, ನನಗೆ ಭಗವಾನ್ ಗಣೇಶನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಅವನು ನಮ್ಮನ್ನು ಮತ್ತು ಈ ನಗರವನ್ನು ಕಾಲಾಸುರನ ಭಯೋತ್ಪಾದನೆಯಿಂದ ರಕ್ಷಿಸುತ್ತಾನೆ. ನಾವು ಅವನ ಮೇಲಿನ ನಮ್ಮ ಭಕ್ತಿಯನ್ನು ಕಡಿಮೆ ಮಾಡಿಕೊಳ್ಳಬಾರದು ಎಂದು ಹೇಳುತ್ತಾನೆ. ಆ ಸಮಯದಲ್ಲಿ ನಗರದಲ್ಲಿ ಶಕ್ತಿಶಾಲಿ ಮತ್ತು ಕ್ರೂರ ರಾಕ್ಷಸನಾದ ಕಾಲಾಸುರನ ಭಯವಿತ್ತು. ಅವನು ತನ್ನ ಶಕ್ತಿಗಳಿಂದ ಇಡೀ ನಗರವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದ. ಕಾಲಾಸುರ ಜನರಿಂದ ಬಲವಂತವಾಗಿ ಧಾನ್ಯ, ಹಸುಗಳು ಮತ್ತು ಅಮೂಲ್ಯ ವಸ್ತುಗಳನ್ನು ಕಸಿದುಕೊಳ್ಳುತ್ತಿದ್ದ. ಜನರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ಅವನು ಸುಟ್ಟು ಹಾಕುತ್ತಿದ್ದ. ಅವನಿಗೆ ವಿರೋಧವಾಗಿ ನಿಂತವರಿಗೆ ಕಠಿಣ ಶಿಕ್ಷೆ ಕೊಡುತ್ತಿದ್ದ. ನಗರದ ಜನರು ಭಯ ಮತ್ತು ಆತಂಕದಲ್ಲಿ ಬದುಕುತ್ತಿದ್ದರು. ಮಹಾರಾಜನು ಕೂಡ ಕಾಲಾಸುರನ ಭಯದಿಂದ ನಗರಕ್ಕೆ ಬಂದು ಸಹಾಯ ಮಾಡಲು ಹೆದರುತ್ತಿದ್ದ. ನಗರದ ಜನರು ನಿಧಾನವಾಗಿ ದೇವರ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾ ಬಂದರು. ಬಹುಶಃ ತಮ್ಮ ಪ್ರಾರ್ಥನೆಗಳು ವ್ಯರ್ಥವೆಂದು ಅವರು ಭಾವಿಸಿದರು. ಆದರೆ ಗೋಪಾಲ್ನ ಶ್ರದ್ಧೆ ಮಾತ್ರ ಅಚಲವಾಗಿತ್ತು. ಅವನು ಪ್ರತಿದಿನ ಗಣೇಶನ ದೇವಸ್ಥಾನಕ್ಕೆ ಹೋಗುತ್ತಿದ್ದ. ಗಣಪತಿ ಬಪ್ಪನ ಮುಂದೆ ತಲೆಬಾಗಿಸಿ ತನ್ನ ಸತ್ಯವಾದ ಭಕ್ತಿಯೊಂದಿಗೆ ತನ್ನ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದ.
ಅವನು ಗಣೇಶನಿಗೆ ಹೀಗೆ ಹೇಳುತ್ತಿದ್ದ, ಗಣೇಶ, ನೀನು ಮಾತ್ರ ಈ ನಗರವನ್ನು ಮತ್ತು ನನ್ನ ಕುಟುಂಬವನ್ನು ಈ ರಾಕ್ಷಸನಿಂದ ರಕ್ಷಿಸಬಲ್ಲೆ. ನನಗೆ ನಿನ್ನ ಕೃಪೆಯ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಎಂದು ಹೇಳುತ್ತಿದ್ದ. ಕಾಲಾಸುರನ ದೌರ್ಜನ್ಯಗಳ ಬಗ್ಗೆ ಮಹಾರಾಜನಿಗೆ ತಿಳಿದಾಗ, ಮಹಾರಾಜನು ಒಬ್ಬ ವೀರಯೋಧನಾಗಿದ್ದರೂ ಕಾಲಾಸುರನ ಅಪಾರ ಶಕ್ತಿ ಮತ್ತು ಕ್ರೂರತೆಯು ಅವನನ್ನು ದುರ್ಬಲಗೊಳಿಸುತ್ತಿತ್ತು. ಮಹಾರಾಜನು ತನ್ನ ಮಂತ್ರಿಗಳಿಗೆ ಹೀಗೆ ಹೇಳುತ್ತಾನೆ, ಕಾಲಾಸುರನನ್ನು ತಡೆಯಲು ನಮಗೆ ಒಬ್ಬ ಯೋಧನ ಅವಶ್ಯಕತೆ ಇದೆ. ಆದರೆ ನಗರದಲ್ಲಿ ಅವನನ್ನು ಎದುರಿಸಲು ಯಾರೂ ಇಲ್ಲ. ನಾನು ಕೂಡ ಆ ರಾಕ್ಷಸನನ್ನು ಎದುರಿಸಲು ಹೆದರುತ್ತಿದ್ದೇನೆ ಎಂದು ಹೇಳಿದ. ಈ ಮಧ್ಯೆ ನಗರದ ಕೆಲವು ಜನರು ಮಹಾರಾಜನಿಗೆ ಗೋಪಾಲ್ ಎಂಬ ಒಬ್ಬ ಸಾಮಾನ್ಯ ರೈತ ಇದ್ದಾನೆ. ಅವನು ಭಗವಾನ್ ಗಣೇಶನ ಪರಮ ಭಕ್ತ ಮತ್ತು ಅವನು ಗಣೇಶನ ಕೃಪೆಯಿಂದ ನಗರವನ್ನು ಕಾಲಾಸುರನ ಭಯೋತ್ಪಾದನೆಯಿಂದ ರಕ್ಷಿಸುತ್ತಾನೆ ಎಂದು ಪ್ರತಿಜ್ಞೆ ಮಾಡಿದ್ದಾನೆ ಎಂದು ತಿಳಿಸಿದರು. ತಕ್ಷಣವೇ ಗೋಪಾಲ್ನನ್ನು ರಾಜದರ್ಬಾರಿಗೆ ಕರೆಸಲಾಯಿತು. ಗೋಪಾಲ್ ಮಹಾರಾಜನ ಮುಂದೆ ಬಂದಾಗ ಮಹಾರಾಜನು ಕೇಳುತ್ತಾನೆ, ಗೋಪಾಲ್, ನಿನ್ನ ಭಕ್ತಿಯ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೇನೆ. ನೀನು ನಿಜವಾಗಿಯೂ ಕಾಲಾಸುರನನ್ನು ಎದುರಿಸುವ ಧೈರ್ಯವನ್ನು ಹೊಂದಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಗೋಪಾಲ್ ಹೇಳುತ್ತಾನೆ, ಮಹಾರಾಜ, ನಾನು ಕೇವಲ ಒಬ್ಬ ಸಾಮಾನ್ಯ ರೈತ. ಆದರೆ ನನಗೆ ನನ್ನ ಆರಾಧ್ಯ ದೇವ ಭಗವಾನ್ ಗಣೇಶನ ಮೇಲೆ ಅಚಲವಾದ ನಂಬಿಕೆ ಇದೆ. ಅವನ ಕೃಪೆ ಇದ್ದರೆ ನಾನು ಖಂಡಿತವಾಗಿ ಕಾಲಾಸುರನನ್ನು ಎದುರಿಸಬಲ್ಲೆ. ಮಹಾರಾಜ, ನನಗೆ ಕೇವಲ ಒಂದು ಅವಕಾಶ ನೀಡಿ ಎಂದು ಹೇಳುತ್ತಾನೆ. ಆಗ ಮಹಾರಾಜನು ಗಂಭೀರವಾಗಿ, ನೀನು ಇದನ್ನು ಮಾಡಲು ಸಾಧ್ಯವಾದರೆ ಇಡೀ ನಗರವೇ ನಿನಗೆ ಧನ್ಯವಾದ ಹೇಳುತ್ತದೆ. ಆದರೆ ನೀನು ವಿಫಲವಾದರೆ ಇಡೀ ನಗರವೇ ಅದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ. ನೀನು ಅದಕ್ಕೆ ಸಿದ್ಧನಿದ್ದೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಗೋಪಾಲ್ ಹೇಳುತ್ತಾನೆ, ಮಹಾರಾಜ, ನಾನು ಸಂಪೂರ್ಣವಾಗಿ ಸಿದ್ಧನಾಗಿದ್ದೇನೆ. ಭಗವಾನ್ ಗಣೇಶನ ಕೃಪೆಯಿಂದ ನಾನು ಈ ಸಂಕಟವನ್ನು ಎದುರಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಗೋಪಾಲ್ ಸಿದ್ಧನಾದನು ಮತ್ತು ನಿಧಾನವಾಗಿ ಗಣೇಶ ಚತುರ್ಥಿಯ ಪವಿತ್ರ ದಿನವೂ ಬಂದಿತು. ಗೋಪಾಲ್ ಈ ದಿನ ವಿಶೇಷವಾಗಿ ಉಪವಾಸವನ್ನು ಆಚರಿಸಿದ ಮತ್ತು ಭಗವಾನ್ ಗಣೇಶನ ವಿಶೇಷ ಪೂಜೆ ಮಾಡಿದ. ಅವನು ನಗರದ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಮುಂದೆ ದೀಪ ಬೆಳಗಿ, ಓ ಗಣೇಶ, ಇಂದು ನಿನ್ನ ಭಕ್ತನಿಗೆ ಪರೀಕ್ಷೆಯ ಸಮಯ. ನಾನು ಈ ನಗರವನ್ನು ಕಾಲಾಸುರನ ಉಪಟಳದಿಂದ ಮುಕ್ತಿಗೊಳಿಸಲು ಬಯಸುತ್ತಿದ್ದೇನೆ. ಆದರೆ ನನ್ನ ಶಕ್ತಿ ಏನೇನೂ ಸಾಲದು. ನನಗೆ ನಿನ್ನ ಕೃಪೆ ಮತ್ತು ಆಶೀರ್ವಾದ ಮಾತ್ರ ಬೇಕು. ನೀನು ಮಾತ್ರ ಈ ಸಂಕಟಕ್ಕೆ ಪರಿಹಾರ ನೀಡಬಲ್ಲೆ ಎಂದು ಪ್ರಾರ್ಥನೆ ಮಾಡುತ್ತಾನೆ. ಅದೇ ಸಂಜೆ ಕಾಲಾಸುರ ಮತ್ತೆ ನಗರದ ಮೇಲೆ ದಾಳಿ ಮಾಡಲು ಯೋಜನೆ ಹಾಕಿದ. ಅವನು ತನ್ನ ಶಕ್ತಿಗಳೊಂದಿಗೆ ನಗರಕ್ಕೆ ಬಂದು ಜನರನ್ನು ಎದುರಿಸಲು ಪ್ರಾರಂಭಿಸಿದ. ಗೋಪಾಲ್ ಧೈರ್ಯ ಮಾಡಿ ಕಾಲಾಸುರನನ್ನು ಎದುರಿಸಲು ಸಿದ್ಧನಾದ. ಕಾಲಾಸುರ ನಗರದ ಮಧ್ಯಕ್ಕೆ ಬಂದಾಗ ಗೋಪಾಲ್ ಅವನನ್ನು ತಡೆದು, ಕಾಲಾಸುರ, ನಿನ್ನ ದೌರ್ಜನ್ಯವು ಈಗ ಕೊನೆಗೊಳ್ಳಲಿದೆ. ಇಂದು ಗಣೇಶ ಚತುರ್ಥಿಯ ಪವಿತ್ರ ದಿನ. ನಾನು ಭಗವಾನ್ ಗಣೇಶನ ಕೃಪೆಯಿಂದ ನಿನ್ನನ್ನು ನಾಶ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಕಾಲಾಸುರ ನಗುತ್ತಾ, ನೀನು ಕೇವಲ ಒಬ್ಬ ಸಾಮಾನ್ಯ ರೈತ, ನನ್ನನ್ನು ತಡೆಯಲು ಪ್ರಯತ್ನಿಸುತ್ತಿದ್ದೀಯಾ? ನಿನ್ನ ಗಣೇಶನ ಭಕ್ತಿ ನಿನ್ನನ್ನು ರಕ್ಷಿಸಲು ಸಾಧ್ಯವಿಲ್ಲ. ನಾನು ನಿನಗೆ ಮತ್ತು ನಿನ್ನ ದೇವರಿಗೆ ಇಬ್ಬರಿಗೂ ಸವಾಲು ಹಾಕುತ್ತೇನೆ ಎಂದು ಹೇಳುತ್ತಾನೆ. ಆಗ ಗೋಪಾಲ್ ಶಾಂತ ಧ್ವನಿಯಲ್ಲಿ ಹೇಳುತ್ತಾನೆ, ನೀನು ಎಷ್ಟೇ ಶಕ್ತಿಶಾಲಿಯಾಗಿರು, ಭಗವಾನ್ ಗಣೇಶನ ಕೃಪೆ ಇದ್ದರೆ ಯಾವುದೇ ರಾಕ್ಷಸನು ಅವನನ್ನು ಎದುರಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ನಂತರ ಗೋಪಾಲ್ ಭಗವಾನ್ ಗಣೇಶನನ್ನು ನೆನೆದು, ಗಣೇಶ, ಈಗ ನಿನ್ನ ಕೃಪೆಯ ಅವಶ್ಯಕತೆ ಇದೆ. ನೀನು ನನ್ನನ್ನು ಮತ್ತು ಈ ನಗರವನ್ನು ರಕ್ಷಿಸುತ್ತೀಯ ಎಂದು ನನಗೆ ನಂಬಿಕೆ ಇದೆ ಎಂದು ಪ್ರಾರ್ಥಿಸಿದನು. ಗೋಪಾಲ್ ಪ್ರಾರ್ಥನೆಯನ್ನು ಮುಗಿಸುತ್ತಿದ್ದಂತೆಯೇ ಒಂದು ಅದ್ಭುತ ಘಟನೆ ಸಂಭವಿಸಿತು. ಆಕಾಶದಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕು ಹರಡಿತು ಮತ್ತು ಭಗವಾನ್ ಗಣೇಶನು ತನ್ನ ದಿವ್ಯ ರೂಪದಲ್ಲಿ ಗೋಪಾಲ್ ಮುಂದೆ ಪ್ರಕಟವಾದನು. ಅವನ ರೂಪವು ಅತ್ಯಂತ ದಿವ್ಯ ಮತ್ತು ತೇಜಸ್ವಿಯಾಗಿತ್ತು. ಅವನ ನಾಲ್ಕು ಕೈಗಳಲ್ಲಿ ವಿವಿಧ ಆಯುಧಗಳು ಇದ್ದವು ಮತ್ತು ಅವನ ಮುಖದ ಮೇಲೆ ಕರುಣೆ ಮತ್ತು ಧೈರ್ಯದ ಮಿಶ್ರಣವಿತ್ತು. ಆಗ ಭಗವಾನ್ ಗಣೇಶ ನಗುತ್ತಾ, ಗೋಪಾಲ್, ನಿನ್ನ ಸತ್ಯವಾದ ಭಕ್ತಿ ಮತ್ತು ನಂಬಿಕೆಯಿಂದ ನಾನು ಸಂತೋಷವಾಗಿದ್ದೇನೆ. ನೀನು ನನ್ನ ಮೇಲಿಟ್ಟಿರುವ ನಂಬಿಕೆ ಅನನ್ಯವಾದುದು. ಇಂದು ನಾನು ನಿನ್ನನ್ನು, ಈ ನಗರವನ್ನು ಈ ರಾಕ್ಷಸನಿಂದ ರಕ್ಷಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಕಾಲಾಸುರ ಭಗವಾನ್ ಗಣೇಶನ ಈ ದಿವ್ಯ ರೂಪವನ್ನು ನೋಡಿ ಭಯಭೀತನಾದ. ಆಗ ಭಗವಾನ್ ಗಣೇಶನಿಗೆ ನಮಸ್ಕರಿಸಿ ಕ್ಷಮೆ ಕೇಳಲಾರಂಭಿಸಿದನು. ಓ ಗಣೇಶ, ನನ್ನನ್ನು ಕ್ಷಮಿಸು. ನಾನು ನನ್ನ ಶಕ್ತಿಗಳನ್ನು ದುರುಪಯೋಗ ಪಡಿಸಿಕೊಂಡಿದ್ದೇನೆ ಮತ್ತು ಅಮಾಯಕ ಜನರಿಗೆ ಬಹಳಷ್ಟು ಕಷ್ಟ ಕೊಟ್ಟಿದ್ದೇನೆ. ಈಗ ನನಗೆ ನನ್ನ ತಪ್ಪಿನ ಅರಿವಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳುತ್ತಾನೆ. ಆಗ ಭಗವಾನ್ ಗಣೇಶನು ಕಾಲಾಸುರನ ಕಡೆಗೆ ನೋಡಿ, ನೀನು ಮಾಡಿದ್ದು ಬಹಳ ತಪ್ಪು. ಆದರೆ ನಾನು ನಿನಗೆ ಒಂದು ಅವಕಾಶ ನೀಡುತ್ತೇನೆ. ನೀನು ಈ ನಗರವನ್ನು ಬಿಟ್ಟು ಹೋದರೆ ಮತ್ತು ಭವಿಷ್ಯದಲ್ಲಿ ಯಾರಿಗೂ ಕಷ್ಟ ಕೊಡದಿದ್ದರೆ ನಾನು ನಿನ್ನನ್ನು ಕ್ಷಮಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಆ ರಾಕ್ಷಸನು ಭಗವಾನ್ ಗಣೇಶನ ಪಾದಗಳಿಗೆ ತಲೆಬಾಗಿ ತಕ್ಷಣವೇ ನಗರವನ್ನು ಬಿಟ್ಟು ಹೋದನು. ಆಗ ನಗರದ ಜನರು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟರು. ಎಲ್ಲರೂ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಒಂದು ಅದ್ಭುತ ವಿಗ್ರಹವನ್ನು ನಿರ್ಮಿಸಿದರು ಮತ್ತು ಮಹಾರಾಜನು ಕೂಡ ಗೋಪಾಲನಿಗೆ ಬಹಳ ಗೌರವ ನೀಡಿದನು. ಅವನು ಎಲ್ಲ ನಾಗರಿಕರ ಮುಂದೆ ಅವನಿಗೆ ಬಹುಮಾನ ಕೊಟ್ಟನು ಮತ್ತು ಬಹುಮಾನ ಪಡೆದು ಗೋಪಾಲ್ ತುಂಬ ಸಂತೋಷಪಟ್ಟನು ಮತ್ತು ತನ್ನ ಹೆಂಡತಿಯೊಂದಿಗೆ ಸಂತೋಷವಾಗಿ ತನ್ನ ಜೀವನವನ್ನು ಮುಂದುವರಿಸಿದನು. ಈ ಕಥೆಯಿಂದ ನಾವು ಕಲಿಯುವುದು ಏನೆಂದರೆ, ಸತ್ಯವಾದ ಭಕ್ತಿ ಮತ್ತು ನಂಬಿಕೆಯಿಂದ ಭಗವಾನ್ ಗಣೇಶನು ತನ್ನ ಭಕ್ತರಿಗೆ ಸಹಾಯ ಮಾಡುತ್ತಾನೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಮ್ಮ ಶ್ರದ್ಧೆ ಅಚಲವಾಗಿದ್ದರೆ ದೇವರು ನಮ್ಮನ್ನು ಪ್ರತಿಯೊಂದು ವಿಪತ್ತಿನಿಂದ ರಕ್ಷಿಸುತ್ತಾನೆ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ನೀಡುತ್ತಾನೆ. ವೀಕ್ಷಕರೇ, ಈಗ ನಾನು ನಿಮಗೆ ಮತ್ತೊಂದು ಗಣೇಶ ಚತುರ್ಥಿಯ ವ್ರತಕಥೆಯನ್ನು ಹೇಳುತ್ತೇನೆ. ವೀಕ್ಷಕರೇ, ಬಹಳ ಹಿಂದಿನ ಕಾಲದಲ್ಲಿ ಒಂದು ನಗರದಲ್ಲಿ ಗೀತಾ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಗೀತಾ ಒಂದು ಸಾಮಾನ್ಯ ಕುಟುಂಬದಲ್ಲಿ ಬೆಳೆದ ಸರಳ ಮಹಿಳೆಯಾಗಿದ್ದಳು. ಅವಳ ತಂದೆ ತಾಯಿ ಅವಳನ್ನು ದೇವರ ಮೇಲೆ ಆಳವಾದ ನಂಬಿಕೆಯೊಂದಿಗೆ ಬೆಳೆಸಿದ್ದರು. ಬಾಲ್ಯದಿಂದಲೇ ಅವಳಿಗೆ ಭಗವಾನ್ ಗಣೇಶನ ಪೂಜೆ ಮತ್ತು ಆರಾಧನೆಯಲ್ಲಿ ವಿಶೇಷ ಆಸಕ್ತಿ ಇತ್ತು. ಗಣೇಶನ ಮೇಲಿನ ಅವಳ ಭಕ್ತಿ ಎಷ್ಟು ಆಳವಾಗಿತ್ತು ಎಂದರೆ, ಅವಳು ಪ್ರತಿದಿನ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುತ್ತಿದ್ದಳು ಮತ್ತು ತನ್ನ ದಿನದ ಎಲ್ಲ ಕೆಲಸಗಳನ್ನು ಗಣೇಶನ ಸ್ಮರಣೆಯಿಂದಲೇ ಪ್ರಾರಂಭಿಸುತ್ತಿದ್ದಳು.
ಗಣೇಶನು ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತಾನೆ ಮತ್ತು ಅವಳ ಜೀವನದಲ್ಲಿ ಕೇವಲ ಸುಖ ಮತ್ತು ಸಮೃದ್ಧಿಯನ್ನು ತರುತ್ತಾನೆ ಎಂದು ಅವಳು ನಂಬಿದ್ದಳು. ಕೆಲವು ದಿನಗಳ ನಂತರ ಗೀತಾಳ ಮದುವೆ ರಮೇಶ್ ಎಂಬ ಮಧ್ಯಮ ವರ್ಗದ ಕುಟುಂಬದ ವ್ಯಕ್ತಿಯೊಂದಿಗೆ ನಡೆಯಿತು. ಆರಂಭದಲ್ಲಿ ಎಲ್ಲವೂ ಸರಿಯಾಗಿತ್ತು. ಆದರೆ ಸಮಯ ಕಳೆದಂತೆ ಗೀತಾಗೆ ತನ್ನ ಗಂಡ ಮತ್ತು ಅತ್ತೆಯ ನಿಜವಾದ ಸ್ವಭಾವ ತಿಳಿಯಿತು. ರಮೇಶ್ ಆಗಾಗ ಕುಡಿದು ಬಂದು ಚಿಕ್ಕ ಚಿಕ್ಕ ವಿಷಯಗಳಿಗೂ ಗೀತಾಳನ್ನು ಹೊಡೆಯುತ್ತಿದ್ದ. ಅತ್ತೆ ಕಮಲಾದೇವಿ ಯಾವಾಗಲೂ ಗೀತಾಳ ಬಗ್ಗೆ ಅಸಮಾಧಾನ ತೋರಿಸುತ್ತಿದ್ದಳು ಮತ್ತು ಅವಳಿಗೆ ಕಠಿಣವಾಗಿ ಮಾತನಾಡುತ್ತಿದ್ದಳು. ಗೀತಾ ಸಮಯದೊಂದಿಗೆ ಎಲ್ಲವೂ ಬದಲಾಗುತ್ತದೆ ಎಂದು ಭಾವಿಸಿದಳು. ಆದರೆ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಕೆಟ್ಟದಾಗುತ್ತಿತ್ತು. ಒಂದು ದಿನ ರಮೇಶ್ ಕುಡಿದು ಮನೆಗೆ ಬಂದ. ಆ ದಿನ ಅವನು ಏನೋ ವಿಷಯಕ್ಕೆ ಕೋಪಗೊಂಡಿದ್ದ ಮತ್ತು ಯಾವುದೇ ಕಾರಣವಿಲ್ಲದೆ ಗೀತಾ ಮೇಲೆ ಕೂಗಾಡಲು ಪ್ರಾರಂಭಿಸಿದ. ರಮೇಶ್ ಹೇಳುತ್ತಾನೆ, ನೀನು ದಿನವಿಡೀ ಏನೂ ಮಾಡುವುದಿಲ್ಲ. ನಿನ್ನಿಂದ ಮನೆಯ ಯಾವುದೇ ಕೆಲಸವೂ ಸರಿಯಾಗಿ ಆಗುವುದಿಲ್ಲ ಮತ್ತು ನಿನಗೆ ದೇವರ ಪೂಜೆಯಿಂದ ಸಮಯ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಯಾವಾಗಲೂ ಶಾಂತಳಾಗಿದ್ದ ಗೀತಾ ನಿಧಾನವಾಗಿ ಹೇಳುತ್ತಾಳೆ, ನಾನು ಕೇವಲ ಗಣೇಶನ ಪೂಜೆ ಮಾಡುತ್ತಿದ್ದೇನೆ. ಇದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸುಖ ಇರುತ್ತದೆ ಎಂದು ಹೇಳಿದಳು. ಇದನ್ನು ಕೇಳಿ ರಮೇಶನಿಗೆ ಇನ್ನಷ್ಟು ಕೋಪ ಬಂತು ಮತ್ತು ಅವನು ಗೀತಾಳನ್ನು ಜೋರಾಗಿ ತಳ್ಳಿದ. ಗೀತಾ ನೆಲದ ಮೇಲೆ ಬಿದ್ದಳು ಮತ್ತು ಅವಳ ಅತ್ತೆ ಕಮಲಾದೇವಿ ಕೂಡ ಕೋಣೆಗೆ ಬಂದರು. ಕಮಲಾದೇವಿ ವ್ಯಂಗ್ಯವಾಗಿ, ದಿನವಿಡೀ ಪೂಜೆಯಲ್ಲಿ ಕೂರುವ ಸೊಸೆಯನ್ನು ನೋಡಬೇಕಾಗಿದೆ. ಈ ಹುಡುಗಿಗೆ ದೇವರ ಪೂಜೆ ಬಿಟ್ಟು ಬೇರೆ ಕೆಲಸವೇ ಇಲ್ಲ. ಈ ಮನೆಗೆ ಅವಳು ಏನನ್ನೂ ಮಾಡುವುದಿಲ್ಲ ಎಂದು ಹೇಳಿದಳು. ಗೀತಾ ತನ್ನ ಕಣ್ಣೀರು ಒರೆಸುತ್ತಾ, ಅಮ್ಮ, ನಾನು ಈ ಮನೆಯಲ್ಲಿ ಸುಖ ಮತ್ತು ಶಾಂತಿ ಇರಬೇಕೆಂದು ಮಾತ್ರ ಬಯಸುತ್ತೇನೆ. ನಾನು ಎಂದಿಗೂ ಯಾರಿಗೂ ಕೆಟ್ಟದ್ದನ್ನು ಬಯಸುವುದಿಲ್ಲ ಎಂದು ಹೇಳಿದಳು. ಆದರೆ ರಮೇಶ್ ಮತ್ತು ಅವನ ತಾಯಿ ಅವಳ ಮಾತನ್ನು ಕೇಳಲಿಲ್ಲ ಮತ್ತು ಅವಳನ್ನು ಮನೆಯಿಂದ ಹೊರಹಾಕಿದರು. ಈಗ ಗೀತಾಗೆ ಮನೆಯೂ ಇರಲಿಲ್ಲ, ಯಾವುದೇ ಆಧಾರವೂ ಇರಲಿಲ್ಲ. ಅವಳು ಒಬ್ಬಂಟಿಯಾಗಿದ್ದಳು. ಆದರೆ ಅವಳ ನಂಬಿಕೆ ಭಗವಾನ್ ಗಣೇಶನಲ್ಲಿ ಅಚಲವಾಗಿತ್ತು. ಗೀತಾ ತನ್ನ ಜೀವನದ ಕಷ್ಟಗಳನ್ನು ಭಗವಾನ್ ಗಣೇಶನ ಭಕ್ತಿಯಿಂದ ಎದುರಿಸಿದಳು. ಅವಳು ಈಗ ಹತ್ತಿರದ ದೇವಸ್ಥಾನದಲ್ಲಿ ವಾಸಿಸಲು ಪ್ರಾರಂಭಿಸಿದಳು ಮತ್ತು ಹಗಲು ರಾತ್ರಿ ಗಣೇಶನ ಹೆಸರನ್ನು ಜಪಿಸುತ್ತಿದ್ದಳು.
ಅವಳ ಭಕ್ತಿ ಎಷ್ಟು ನಿಜವಾಗಿತ್ತೆಂದರೆ ನಿಧಾನವಾಗಿ ಅವಳ ಅದೃಷ್ಟ ಬದಲಾಗತೊಡಗಿತು. ಒಂದು ದಿನ ಚಂದ್ರಪ್ಪ ಎಂಬ ಒಬ್ಬ ಶ್ರೀಮಂತ ವ್ಯಾಪಾರಿ ದೇವಸ್ಥಾನಕ್ಕೆ ಪೂಜೆ ಮಾಡಲು ಬಂದ. ಅವನು ಗೀತಾ ದೇವಸ್ಥಾನದ ಜವಾಬ್ದಾರಿ ನೋಡಿಕೊಳ್ಳುವುದನ್ನು ನೋಡಿದ ಮತ್ತು ಅವಳ ನಿಜವಾದ ಭಕ್ತಿಯಿಂದ ತುಂಬ ಪ್ರಭಾವಿತನಾದ. ಚಂದ್ರಪ್ಪ ಗೀತಾಳಿಗೆ ಹೇಳುತ್ತಾನೆ, ಸಹೋದರಿ, ನೀನು ಇಲ್ಲಿ ದೇವಸ್ಥಾನದಲ್ಲಿ ಏನು ಮಾಡುತ್ತಿದ್ದೀಯಾ? ನೀನು ಯಾರು ಎಂದು ಕೇಳಿದ. ಆಗ ಗೀತಾ ತನ್ನ ಇಡೀ ಕಥೆಯನ್ನು ಚಂದ್ರಪ್ಪನಿಗೆ ಹೇಳಿದಳು. ಚಂದ್ರಪ್ಪ ಅವಳ ಭಕ್ತಿ ಮತ್ತು ಕಷ್ಟಗಳನ್ನು ಕೇಳಿ ಅವಳಿಗೆ ತನ್ನ ವ್ಯಾಪಾರದಲ್ಲಿ ಒಂದು ಕೆಲಸವನ್ನು ನೀಡಿದನು. ಕರುಣೆ ಇರುವ ಚಂದ್ರಪ್ಪ ಗೀತಾಳಿಗೆ ಹೇಳುತ್ತಾನೆ, ನಾನು ನಿನ್ನ ಭಕ್ತಿ ಮತ್ತು ನಿಷ್ಠೆಯನ್ನು ನೋಡಿ ನಿನಗೆ ಒಂದು ಅವಕಾಶ ನೀಡಲು ಬಯಸುತ್ತಿದ್ದೇನೆ. ನೀನು ನನ್ನೊಂದಿಗೆ ಕೆಲಸ ಮಾಡಲು ಬಯಸಿದರೆ ನಿನ್ನ ಜೀವನ ಬದಲಾಗಬಹುದು ಎಂದು ಹೇಳುತ್ತಾನೆ. ಆಗ ಗೀತಾ ಸಿದ್ಧಳಾದಳು ಮತ್ತು ಭಗವಾನ್ ಗಣೇಶನಿಗೆ ಧನ್ಯವಾದ ಹೇಳಿ ಚಂದ್ರಪ್ಪನ ಪ್ರಸ್ತಾಪವನ್ನು ಸ್ವೀಕರಿಸಿದಳು. ಅವಳು ಈಗ ಚಂದ್ರಪ್ಪನ ವ್ಯಾಪಾರದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದಳು ಮತ್ತು ಹಂತ ಹಂತವಾಗಿ ಅವಳು ಕಷ್ಟಪಟ್ಟು ಕೆಲಸ ಮಾಡಿದ್ದರಿಂದ ಮತ್ತು ಭಕ್ತಿಯಿಂದ ಇದ್ದಿದ್ದರಿಂದ ವ್ಯಾಪಾರದಲ್ಲಿ ಎಷ್ಟು ಪ್ರಗತಿ ಸಾಧಿಸಿದಳು ಎಂದರೆ ತಾನೇ ಒಬ್ಬ ಯಶಸ್ವಿ ವ್ಯಾಪಾರಿಯಾದಳು. ಕೆಲವೇ ವರ್ಷಗಳಲ್ಲಿ ಗೀತಾ ಒಬ್ಬ ಯಶಸ್ವಿ ಮತ್ತು ಶ್ರೀಮಂತ ಮಹಿಳೆಯಾಗಿದ್ದಳು. ಅವಳು ಈಗ ಕೇವಲ ಒಬ್ಬ ಸಾಮಾನ್ಯ ಮಹಿಳೆಯಾಗಿರಲಿಲ್ಲ, ಬದಲಾಗಿ ಒಬ್ಬ ಗೌರವಯುತ ಮತ್ತು ಶ್ರೀಮಂತ ಉದ್ಯಮಿಯಾಗಿ ಬೆಳೆದಿದ್ದಳು. ತನ್ನ ಕನಸಿನಲ್ಲಿ ಕೂಡ ಯೋಚಿಸದೇ ಇದ್ದ ಎಲ್ಲವೂ ಈಗ ಅವಳಿಗೆ ಸಿಕ್ಕಿತ್ತು. ಭಗವಾನ್ ಗಣೇಶನ ಕೃಪೆಯಿಂದ ಅವಳ ಜೀವನ ಸಂಪೂರ್ಣವಾಗಿ ಬದಲಾಗಿತ್ತು. ಆ ಕಡೆ ರಮೇಶ್ ಮತ್ತು ಕಮಲಾದೇವಿಯ ಜೀವನ ದುರಂತವಾಗಿತ್ತು. ರಮೇಶನ ವ್ಯಾಪಾರ ಸಂಪೂರ್ಣವಾಗಿ ಕುಸಿದಿತ್ತು ಮತ್ತು ಅವನ ಮದ್ಯಪಾನದ ಚಟ ಅವನ ಆರೋಗ್ಯವನ್ನು ಹಾಳು ಮಾಡಿತ್ತು. ಅತ್ತೆ ಕಮಲಾದೇವಿ ಕೂಡ ತನ್ನ ಕಹಿ ಸ್ವಭಾವದಿಂದಾಗಿ ಒಬ್ಬಂಟಿಯಾಗಿದ್ದಳು. ಇಬ್ಬರಿಗೂ ಈಗ ಗೀತಾಳ ನೆನಪು ಬರುತ್ತಿತ್ತು. ಆದರೆ ನಾಚಿಕೆಯಿಂದ ಅವರು ಅವಳ ಬಳಿ ಕ್ಷಮೆ ಕೇಳುವ ಧೈರ್ಯವನ್ನು ಮಾಡಲಿಲ್ಲ. ಒಂದು ದಿನ ರಮೇಶನಿಗೆ ಗೀತಾ ಈಗ ನಗರದ ಅತಿದೊಡ್ಡ ಮತ್ತು ಯಶಸ್ವಿ ವ್ಯಾಪಾರಿಯಾಗಿದ್ದಾಳೆ ಎಂದು ತಿಳಿಯಿತು. ಆಗ ಅವನು ತಾಯಿಯೊಂದಿಗೆ ಗೀತಾಳನ್ನು ಭೇಟಿ ಮಾಡಿ ಕ್ಷಮೆ ಕೇಳಲು ನಿರ್ಧರಿಸಿದನು. ಅವರು ಗೀತಾಳನ್ನು ನೋಡಿದಾಗ ಅವಳು ಆಶ್ಚರ್ಯಚಕಿತಳಾದಳು. ಆದರೆ ಅವಳ ಕಣ್ಣುಗಳಲ್ಲಿ ಯಾವುದೇ ದ್ವೇಷವಿರಲಿಲ್ಲ. ರಮೇಶ್ ಅಳುತ್ತಾ, ಗೀತಾ, ನನ್ನನ್ನು ಕ್ಷಮಿಸು. ನಾನು ನಿನಗೆ ತುಂಬ ಅನ್ಯಾಯ ಮಾಡಿದ್ದೇನೆ. ನಾನು ನಿನ್ನ ಪ್ರೀತಿ ಮತ್ತು ಗೌರವವನ್ನು ಎಂದಿಗೂ ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ನನಗೆ ನನ್ನ ಬಗ್ಗೆಯೇ ಅಸಹ್ಯವಾಗುತ್ತಿದೆ ಎಂದು ಹೇಳಿದ. ಆಗ ಗೀತಾಳ ಅತ್ತೆ ಕಮಲಾದೇವಿ ಕೂಡ ಕಣ್ಣೀರಿಡುತ್ತಾ, ಮಗಳೇ, ನಾನು ಕೂಡ ನಿನಗೆ ತುಂಬ ತೊಂದರೆ ಕೊಟ್ಟಿದ್ದೇನೆ. ಕಾರಣವಿಲ್ಲದೆ ದೌರ್ಜನ್ಯ ಮಾಡುತ್ತಿದ್ದೆ. ನೀನು ಎಷ್ಟು ಒಳ್ಳೆಯವಳು ಮತ್ತು ಸದ್ಗುಣಿ ಎಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ದೇವರು ನಿನ್ನ ಮೇಲೆ ಕೃಪೆ ತೋರಿದ್ದಾನೆ. ನಮ್ಮನ್ನು ಕೂಡ ಕ್ಷಮಿಸು ಎಂದು ಹೇಳಿದಳು. ಗೀತಾ ಅವರ ಮಾತನ್ನು ಕೇಳಿ ಸ್ವಲ್ಪ ಹೊತ್ತು ಸುಮ್ಮನಿದ್ದಳು. ನಂತರ ಹೇಳುತ್ತಾಳೆ, ಅಮ್ಮ, ನಾನು ಯಾವಾಗಲೂ ಭಗವಾನ್ ಗಣೇಶನಲ್ಲಿ ನಂಬಿಕೆ ಇಟ್ಟಿದ್ದೆ ಮತ್ತು ಅವನು ನನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡಿದ್ದಾನೆ. ಇಂದು ನೀವು ಇಬ್ಬರು ನನ್ನ ಮುಂದೆ ಕ್ಷಮೆ ಕೇಳಲು ಬಂದಿದ್ದೀರಿ ಮತ್ತು ನಾನು ನಿಮ್ಮನ್ನು ಕ್ಷಮಿಸುತ್ತಿದ್ದೇನೆ. ಆದರೆ ಈಗ ನನ್ನ ಜೀವನ ಬದಲಾಗಿದೆ ಮತ್ತು ನಾನು ಸ್ವತಂತ್ರ ಮತ್ತು ಆತ್ಮವಿಶ್ವಾಸಿಯಾಗಿದ್ದೇನೆ ಎಂದು ಹೇಳುತ್ತಾಳೆ. ಗೀತಾಳ ಈ ಮಾತನ್ನು ಕೇಳಿದ ರಮೇಶ್ ಮತ್ತು ಅವನ ತಾಯಿಗೆ ತುಂಬ ಸಮಾಧಾನವಾಯಿತು. ಆದರೆ ಗೀತಾ ತಮ್ಮ ಜೀವನಕ್ಕೆ ಮರಳುವ ಭರವಸೆ ಅವರಿಗೆ ಇರಲಿಲ್ಲ. ಗೀತಾ ಕೇವಲ ಹಣಕಾಸಿನಲ್ಲಿ ಯಶಸ್ಸು ಕಂಡಿರಲಿಲ್ಲ. ಮಾನಸಿಕ ಮತ್ತು ಆಧ್ಯಾತ್ಮಿಕವಾಗಿಯೂ ಅವಳು ನೆಮ್ಮದಿ ಪಡೆದಿದ್ದಳು. ಭಗವಾನ್ ಗಣೇಶನ ಕೃಪೆಯಿಂದ ಅವಳು ತನ್ನ ಜೀವನದ ಪ್ರತಿಯೊಂದು ಕಷ್ಟವನ್ನು ಎದುರಿಸಿದಳು ಮತ್ತು ಪ್ರತಿಯೊಂದು ಸವಾಲನ್ನು ಜಯಿಸಿದಳು. ನಿಜವಾದ ಭಕ್ತಿ, ನಿಷ್ಠೆ ಮತ್ತು ಕಷ್ಟಪಟ್ಟು ದುಡಿಯುವುದರಿಂದ ಪ್ರತಿಯೊಂದು ಅಡೆತಡೆಯನ್ನು ದಾಟಬಹುದು ಎಂದು ಅವಳು ತೋರಿಸಿದಳು. ರಮೇಶ್ ಮತ್ತು ಕಮಲಾದೇವಿಗೆ ತಮ್ಮ ತಪ್ಪಿನ ಅರಿವಾಯಿತು ಮತ್ತು ಅವರು ಗೀತಾಳೊಂದಿಗೆ ಮಾಡಿದ ತಮ್ಮ ಕೆಟ್ಟ ಕಾರ್ಯಗಳಿಗೆ ಪಶ್ಚಾತ್ತಾಪ ಪಟ್ಟರು. ರಮೇಶ್ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿದ. ಆದರೆ ಅವನು ಗೀತಾ ಒಂದು ಸಮಯದಲ್ಲಿ ಅವನಿಗೆ ನೀಡಿದ ಗೌರವ ಮತ್ತು ಪ್ರೀತಿಯನ್ನು ಮತ್ತೆ ಗಳಿಸಲು ಸಾಧ್ಯವಾಗಲಿಲ್ಲ. ಗೀತಾಳ ಈ ಕಥೆಯು ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ. ಅದು ಏನೆಂದರೆ, ದೇವರಲ್ಲಿ ನಂಬಿಕೆ ಇಡುವುದರಿಂದಲೇ ಜೀವನದಲ್ಲಿ ಎಲ್ಲ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ. ಕಷ್ಟಗಳು ಎಷ್ಟೇ ದೊಡ್ಡದಾಗಿದ್ದರೂ ನಿಜವಾದ ಮನಸ್ಸು ಮತ್ತು ಭಕ್ತಿಯಿಂದ ದೇವರ ಕೃಪೆ ಖಂಡಿತವಾಗಿ ಸಿಗುತ್ತದೆ. ಗೀತಾಳ ನಿಜವಾದ ಭಕ್ತಿ ಮತ್ತು ನಂಬಿಕೆ ಕೇವಲ ಅವಳ ಜೀವನವನ್ನು ಸರಿಪಡಿಸಲಿಲ್ಲ, ಆದರೆ ಅವಳು ಇತರರನ್ನು ಕ್ಷಮಿಸುವ ಶಕ್ತಿಯನ್ನು ನೀಡಿದಳು. ಕಥೆಯ ಸಾರಾಂಶ ಏನೆಂದರೆ, ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಬಂದರೂ ನಿಜವಾದ ಭಕ್ತಿ, ತಾಳ್ಮೆ, ಕಷ್ಟಪಟ್ಟು ದುಡಿಯುವುದರಿಂದಲೇ ಅವುಗಳನ್ನು ಗೆಲ್ಲಬಹುದು. ಗೀತಾ ಭಗವಾನ್ ಗಣೇಶನಲ್ಲಿ ನಂಬಿಕೆ ಇಟ್ಟಳು ಮತ್ತು ಅವನು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿದನು. ಈ ಕತೆ ನಮಗೆ ಜೀವನದಲ್ಲಿ ಎಂದಿಗೂ ಸೋಲಬಾರದು ಮತ್ತು ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ತಾಳ್ಮೆ ಮತ್ತು ನಂಬಿಕೆಯನ್ನು ಕಾಪಾಡಿಕೊಳ್ಳಬೇಕು ಎಂದು ಕಲಿಸುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ Ganpati Bappa Morya ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.